ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಂದಿನಂತೆ ರೋಹಿಣಿ ತನ್ನ ಪಾರ್ಲರ್ಗೆ ಬಂದಿರ್ತಾಳೆ. ಅವಳ ಪಾರ್ಲರ್ಗೆ ಅವಳ ಕಸ್ಟಮರ್ ಆಗಿ ಛಾಯಾ ಬಂದಿರ್ತಾಳೆ. ಅವಳನ್ನು ನೋಡಿದ ತಕ್ಷಣ ರೋಹಿಣಿ ಮನೋಜ್ಗೆ ಕಾಲ್ ಮಾಡ್ತಾಳೆ. ಮನೋಜ್, ನಮ್ಮ ದುಡ್ಡು ವಾಪಸ್ ಸಿಗುತ್ತೆ, ನೀವು ಬೇಗ ಬನ್ನಿ ನನ್ನ ಪಾರ್ಲರ್ ಹತ್ರ ಇಮಿಡಿಯೇಟ್ ಎಂದು ಕಾಲ್ ಮಾಡ್ತಾಳೆ. ಆದರೆ ಮನೋಜ್, ಏನೋ ರೋಹಿಣಿ, ನಿನ್ನ ಪಾರ್ಲರಲ್ಲಿ ನನ್ನ ದುಡ್ಡು ಸಿಗುತ್ತಾ ಅಂತಾನ. ಅದಕ್ಕೆ ರೋಹಿಣಿ ವಿಷಯವನ್ನು ಹೇಳ್ತಾಳೆ. ಛಾಯಾ ನನ್ನ ಪಾರ್ಲರ್ಗೆ ಬಂದಿದ್ದಾಳೆ, ಅವಳು 2 ದಿನ ಆಯ್ತಂತ ಇಂಡಿಯಾಕ್ಕೆ ಬಂದು, ನೀವು ಬೇಗ ಬರಬೇಕಂತಾಳ. ಅದನ್ನು ಕೇಳಿದ ತಕ್ಷಣ ಮನೋಜ್ ಗಾಬರಿಗೊಂಡು ಒಂದು ಆಟೋವನ್ನು ಹಿಡ್ಕೊಂಡು ರೋಹಿಣಿಯ ಪಾರ್ಲರ್ಗೆ ಬರ್ತಾನೆ. ರೋಹಿಣಿ ಈ ಕಡೆ ಆಕೆಯ ಐಬ್ರೋವನ್ನು ಮಾಡ್ತಾ ಇರ್ತಾಳೆ. ಈ ಕಡೆ ಮೀನಾ ಎಂದಿನಂತೆ ತನ್ನ ವ್ಯಾಪಾರಕ್ಕಾಗಿ ಗಾಡಿಯೊಂದಿಗೆ ಹೂವನ್ನು ತೆಗೆದುಕೊಂಡು ಹೋಗ್ತಾಳೆ ಮಾರಲಿಕ್ಕೆ. ಈ ಕಡೆ ಹೂವನ್ನು ಒಂದು ಅಂಗಡಿಗೆ ಕೊಡಬೇಕಂತ ತನ್ನ ಗಾಡಿಯನ್ನು ಸ್ಟ್ಯಾಂಡ್ ಹಾಕಿ ಹೋಗಿ ಅಂಗಡಿಗೆ ಮಾಲಕಿಗೆ ಹೂವನ್ನು ಕೊಟ್ಟು, ಅಕ್ಕ ಬರ್ತೀನಿ ನಾನು, ಹೂ ತಗೋ ಅಂತ ಹೇಳ್ತಾಳೆ. ಅಲ್ಲಿ ಅಂಗಡಿಯ ಮಾಲಕಿ, ನಂದು ಸ್ವಲ್ಪ ಕೆಲಸ ಇದೆ ಮೀನಾ, ನೀನು ಒಂದು 2 ನಿಮಿಷ ಕಾಯ್ಕೋ, ಇಂಥ ಸೂರ್ಯನಂಥ ಗಂಡನನ್ನು ಪಡೆದಿರುವಂಥದ್ದು ನೀನೇ ಲಕ್ಕಿ ಅಂತ ಹೇಳಿ ಆಕೆಯನ್ನು ಮೀನಾನ ಕುಂಡಿಸಿ ಆಕೆ ಅಂಗಡಿ ಮಾಲಕಿ ಸ್ವಲ್ಪ ಹೊರಗಡೆ ಹೋಗ್ತಾಳೆ. ಈ ಕಡೆ ಮನೋಜ್ ಆಟೋದೊಂದಿಗೆ ಬೇಗನೆ ಬಂದು ಅವಳ ಪಾರ್ಲರ್ಗೆ ನಿಲ್ತಾನ. ಅಲ್ಲಿ ಆಕೆ ಛಾಯಾ ಮುಖವನ್ನು ನೋಡಿದ ತಕ್ಷಣ ಆತ ತುಂಬ ಮನಸ್ಸಿಗೆ ನೋವನ್ನು ಉಂಟು ಮಾಡ್ಕೊಳ್ತಾನೆ. ಅವಳ ಮೋಸವನ್ನೆಲ್ಲ ನೆನಪು ಮಾಡ್ಕೊತಾನೆ. ಆಕೆಯೊಂದಿಗೆ ಆತ ಏನು ತನ್ನ ಲೈಫನ್ನು ಲೀಡ್ ಮಾಡಿರ್ತಾನೆ, ಎಲ್ಲ ಫೋಟೋಸನ್ನು ತನ್ನ ಮೆಮೊರಿಯೊಳಗೆ ನೆನಪು ಮಾಡ್ಕೋತಾನೆ. ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ಕಣ್ಣೀರನ್ನು ಸುರಿಸ್ತಾನೆ. ಆದರೆ ಛಾಯಾ ಇದಕ್ಕೆ ಒಪ್ಪಂಗಿಲ್ಲ. ಅದು ದುಡ್ಡು ನಂದೇ, ನಾನು ನಿನ್ನಿಂದ ದುಡ್ಡಿಗೆ ನಾನೇನು ಮೋಸ ಮಾಡಿಲ್ಲ, ನಾನು ಹೋಗ್ತೀನಿ ಎಂದು ಪಾರ್ಲರ್ನಿಂದ ಎದ್ದು ಹೋಗ್ತಾ ಇರ್ತಾಳೆ. ರೋಹಿಣಿ ಅವಳನ್ನು ಎಳೆದು ಕುಂದಿರಿಸಿ, ಇಲ್ಲ ಕುತ್ಕೊ ನೀನು ಅಂತ ಕುಂದರಿಸ್ತಾಳೆ. ಮನೋಜ್ ತನ್ನ ಹೇಳ್ತಾನೆ, ನೋಡು, ನಾನು ನಿನ್ನನ್ನು ನಂಬಿ ನನ್ನ ತಂದೆ 27 ಲಕ್ಷವನ್ನು ನೀನು ಕೊಟ್ಟೆ, ಆದರೆ ನೀನು ಮೋಸ ಮಾಡಿದೆ, ನೀನು ಮೋಸಗಾರ್ತಿ ಅಂತ ಛಾಯಾಳಿಗೆ ಬೈತಾನ. ಈ ಕಡೆ ರೋಹಿಣಿ ಅವಳಿಗೆ ಏನೋ ಹೇಳ್ತಿರ್ತಾಳೆ, ನೀನು ಮನೋಜ್ ಕಾಲ್ ಮಾಡು, ಪೊಲೀಸರಿಗೆ ಕರೆಸಂದ ತಕ್ಷಣ ಮನೋಜ್ ಕಾಲ್ ಮಾಡೋಕೆ ಹೋಗ್ತಾನೆ. ಈ ಕಡೆ ಛಾಯಾ, ನೀನು ಯಾರು ಇದನ್ನೆಲ್ಲ ಹೇಳಕ್ಕಂತಾನ. ಅದಕ್ಕಾಕೆ ನಾನು ಅವರ ಹೆಂಡ್ತಿ ನಾನು ಒಂದು ಅವಳಿಗೆ ಬೆದರಿಸಿ ಆಕೆಯನ್ನು ಎಳೆದು ಓಡಿ ಹೋಗ್ತಾ ಇರುವಂಥ ಛಾಯಾಳನ್ನು ಎಳೆದು ಕುಂದರಿಸ್ತಾಳ. ಈ ಕಡೆ ಮೀನಾ ಅಂಗಡಿಯ ಮಾಲಕಿ ಬಂದ ತಕ್ಷಣ ತನ್ನ ಗಾಡಿಯನ್ನು ತಗೊಳ್ಳಿಕ್ಕೆ ಅಂತ ತನ್ನ ಗಾಡಿ ಹಚ್ಚಿದ ಜಾಗಕ್ಕೆ ಬರ್ತಾಳ. ಅಲ್ಲಿ ಕುಂದಂತಹ ಜನರನ್ನು ಕೇಳ್ತಾಳ, ಅಣ್ಣ ನನ್ನ ಗಾಡಿ ಹಚ್ಚಿದ್ದೆ, ಇದು ಎಲ್ಲಿ ಹೋಯ್ತು ಅಂತ. ಆದರೆ ಅಲ್ಲಿ ನಿಂತಂಥ ಜನರು ಏನು ಹೇಳ್ತಾಳೆ, ಅಮ್ಮ ನಿನ್ನ ಗಾಡಿನ ಪೊಲೀಸರು ಎತ್ತಾಕೊಂಡು ಹೋದ್ರಮ್ಮ, ನೀನು ನೋ ಪಾರ್ಕಿಂಗ್ ಏರಿಯಾದಲ್ಲಿ ಗಾಡಿನ ತಲುಪಿಸಿದ್ದೀ, ಅದು ತಪ್ಪು, ಅದಕ್ಕೋಸ್ಕರ ಅವರು ಒಯ್ದಿದ್ದಾರೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಪೊಲೀಸ್ ಸ್ಟೇಷನ್ಗೆ ಬಂದು ಅಲ್ಲಿ ನಿಂತಂಥ ಪೊಲೀಸ್ ಕಾನ್ಸ್ಟೇಬಲ್ನ ವಿಚಾರ ಮಾಡ್ತಾಳೆ. ಅವರು, ಇಲ್ಲಮ್ಮ, ನೀನು ನೋ ಪಾರ್ಕಿಂಗ್ ಏರಿಯಾದಲ್ಲಿ ತಲುಪಿಸಿದ್ದಕ್ಕೆ ನಾವು ಎತ್ತಾಕೊಂಡ್ಬಂದಿದ್ದೀವಿ, ಪೊಲೀಸ್ ಸರ್ ಇಲ್ಲ, ನೀವು ಕುತ್ಕೋಬೇಕು ಸ್ವಲ್ಪ ಹೊತ್ತ ಅಂತ ಹೇಳ್ತಾರೆ. ಈ ಕಡೆ ಮೀನಾ ತನ್ನ ಗಾಡಿಯನ್ನು ಹಿಡಿದುಕೊಂಡು, ಏನಪ್ಪ ಇದು ಮತ್ತೆ ನನಗೆ ತೊಡರಾಯ್ತು, ಆ ಗಾಡಿನೂ ಹೋಯ್ತು ಈ ಗಾಡಿನೂ ಹೋಯ್ತು ಅಂತ ಮನಸ್ಸಿಗೆ ನೋವು ಮಾಡ್ಕೊಳ್ತಾಳೆ. ಈ ಕಡೆ ಮನೋಜ್ ಪೊಲೀಸರಿಗೆ ಏನು ಕಾಲ್ ಮಾಡಿರ್ತಾನಲ್ಲ, ಅವರು ಪೊಲೀಸರು ಅವಳ ಪಾರ್ಲರ್ಗೆ, ರೋಹಿಣಿಯ ಪಾರ್ಲರ್ಗೆ ಬಂದು ವಿಚಾರ ಮಾಡ್ತಾರೆ. ಅವ ಪೊಲೀಸರು ಎದುರಿಗೂ ಕೂಡ ಛಾಯಾ ಒಪ್ಕೊಳ್ಳೋಂಗಿಲ್ಲ, ಅದು ದುಡ್ಡು ನಂದು ಸರ್, ಅವನೇ ನನ್ನ ಅಕೌಂಟಿಗೆ ಹಾಕಿದ್ದಾನೆ, ಅದು ದುಡ್ಡು ಮನೋಜಿಂದ ಅಲ್ಲ ಅಂತ ವಾದ ಮಾಡ್ತಾಳೆ. ಈ ಕಡೆ ಪೊಲೀಸರು ಎಲ್ಲರನ್ನು ಬನ್ನಿ ನೀವು ಸ್ಟೇಷನ್ಗೆ ಅಂತಾರೆ. ಈ ಕಡೆ ಮನೋಜ್ ರೋಹಿಣಿ ಕೂಡ ಸ್ಟೇಷನ್ಗೆ ಹೋಗ್ತಾರೆ. ಸ್ಟೇಷನ್ನಲ್ಲಿ ಮನೋಜ್ ವಾದ ಮಾಡ್ತಾನೆ, ಅದು ದುಡ್ಡು ನಂದು ಸರ್, ಇವಳನ್ನು ನಂಬಿ ನಾನು ಮೋಸ ಹೋದೆ ಅಂತಾನೆ. ಈ ಕಡೆ ಪೊಲೀಸರು, ಇಲ್ಲ ನೀನು ತಂದೆ 27 ಲಕ್ಷವನ್ನು ಮೋಸ ಮಾಡಿ ಇವಳೊಂದಿಗೆ ಓಡಿ ಹೋಗಬೇಕಂತ ಮಾಡಿದೆ ನೀನು, ಅವಳೇ ನಿನಗೆ ಮೋಸ ಮಾಡಿದ್ಲು ಅಮ್ಮ, ನಿಂದು ಇದು ತಪ್ಪು ಅಂತಾರ. ಈ ಕಡೆ ಇದೆಲ್ಲ ವಾದ ನಡೀತಾ ಇರುತ್ತೆ. ಛಾಯಾ ಕೂಡ ಒಬ್ಬ ಲಾಯರ್ನ ಕರೆಸ್ತಾಳ, ಲಾಯರ್ ಕೂಡ ಬರ್ತಾರ. ಈ ಕಡೆ ಮೀನಾಗ ಸೂರ್ಯ ಕಾಲ್ ಮಾಡ್ತಾನೆ, ಎಲ್ಲಿದೆಯಮ್ಮ ಮೀನಮ್ಮ ಅಂತ. ಮೀನಾ ನಡೆದ ವಿಚಾರವನ್ನು ಹೇಳ್ತಾಳೆ, ಹೀಗೆ ನಂದು ಗಾಡಿ ಬಂದಿದೆ ಅಂತ. ಈ ಕಡೆ ಛಾಯಾ ವಕೀಲರನ್ನ ಕರೆಸ್ತಾಳ. ಮನೋಜ್ಗೆ ದುಡ್ಡು ಸಿಗುತ್ತಾ, ಮೀನಾಗ ಗಾಡಿ ಸಿಗುತ್ತಾ, ನಾಳಿನ ಸಂಚಿಕೆಯಲ್ಲಿ ನೋಡೋಣ.